ನಮಸ್ಕಾರಗಳು. ನನ್ನ ಹೆಸರು ಪದ್ಮ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಅದು ವಿಷಯ ವಿಜ್ಞಾನಿಗಳ ಕೊಡುಗೆ. ಅದರಲ್ಲಿ ನಾನು ಜಾನ್ ಡಾಲ್ಟನ್ ಅವರ ಬಗ್ಗೆ ಮಾತನಾಡುತ್ತೇನೆ. ಜಾನ್ ಡಾಲ್ಟನ್ ಅವರು ಇಂಗ್ಲೆಂಡಿನಲ್ಲಿ ಬಡ ನೌಕಾಕಾರರ ಕುಟುಂಬದಲ್ಲಿ 1766ರಲ್ಲಿ ಜನಿಸಿದರು. ಇವರು 12ನೇ ವಯಸ್ಸಿನಲ್ಲಿ ಶಿಕ್ಷಕರಾಗಿ ಮತ್ತು ವೃತ್ತಿ ಜೀವನವನ್ನು ಪ್ರಾರಂಭಿಸಿದವರು. ಇವರು 7 ವರ್ಷದ ನಂತರ ಶಾಲಾ ಪ್ರಾಂಶುಪಾಲರಾದರು ಮತ್ತು ಇವರು 1793ರಲ್ಲಿ ಕಾಲೇಜು ಗಣಿತ ಮತ್ತು ಭೌತಶಾಸ್ತ್ರ ಮತ್ತು ರಾಸಾಯನಿಕ ಶಾಸ್ತ್ರಗಳಲ್ಲಿ ಭಾಗವಹಿಸುವುದಕ್ಕಾಗಿ ಮ್ಯಾಂಚೆಸ್ಟರ್ಗೆ ಹೊರಟರು. ಮತ್ತು ಇವರು ಅವರ ಜೀವನದ ಬಹುತೇಕ ಅವಧಿಯನ್ನು ಅಲ್ಲಿ ಸಂಶೋಧಕ ಮತ್ತು ಬೋಧನೆಗಳನ್ನು ಕಳೆದರು. ಮತ್ತು ಇವರು 1808ರಲ್ಲಿ ಜಾನ್ ಡಾಲ್ಟನ್ ಅವರು ಪರಮಾಣು ಸಿದ್ಧಾಂತವನ್ನು ಮಂಡಿಸಿದರು. ಇವರು ದ್ರವ್ಯದ ಬಗ್ಗೆ ಮಹತ್ವವಾದ ತಿರುವನ್ನು ಒದಗಿಸುತ್ತಾರೆ ಎಂದು ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.